ಅಯ್ಯೋ, ಏನವ ಕಮ್ಮಿ ಆಗಿದ್ದು? ನಾನು ಏನೂ ಕಮ್ಮಿ ಮಾಡಿತ್ತಿಲ್ಲ. ಏನೋ ಕೈ ಬಾಯಿ ನೋಡ್ತಿದ್ನ, ಅದನ್ನ ಉಣ್ಬೇಡ, ಅದನ್ನ ತಿನ್ಬೇಡ ಅಂತಿದ್ನ. ಅವಳಿಗೆ ಎಲ್ಲನೂ ನಾನು ಬಿಟ್ಕೊಟ್ಟಿದ್ನಲ್ಲವ್ವ. ನಿನ್ನಿಂದ ಕಷ್ಟ ಆಯ್ತಾ ಅದೇ ಕಣತ್ತೆ ನನಗೆ ಅಂತ ಒಂದು ಬಾಯಿ ಬಿಟ್ಟು ಒಂದು ಮಾತು ಅಂದ್ಬಿಟ್ಟಿದ್ರು, ನೀನೇ ಚೆನ್ನಾಗಿರವ ನನ್ನ ಮಗನ ಜೊತೆ ಅಂತ ಹೇಳ್ಬಿಟ್ಟು ನಾನೇ ಎತ್ತಗಾರಿಯ ಕಡ್ದು ಹೋಯ್ತಿದ್ನಲ್ಲೋ. ಇವತ್ತು ನನ್ನ ಸೊಸೆ ಎಣ ಆಗಿ ಮಲಗಿರೋದ ನಾನು ಹೆಂಗೆ ಸಹಿಸನಪ್ಪ? ಅಯ್ಯೋ ಅಮ್ಮ, ಯಾರಿಗೂ ಬ್ಯಾಡವಾಗ್ಬಿಟ್ಟಿದಲ್ಲಮ್ಮ ನೀನು, ಯಾರಿಗೂ ಬ್ಯಾಡವಾಗ್ಬಿಟ್ಟಿದ್ದಲ್ಲ. ಇವತ್ತೆಲ್ಲರೂ ಹೊತ್ಕೊಂಡು ನಾಟಕ ಮಾಡ್ತಾರಲ್ಲಮ್ಮ. ಸುಮ್ ಕೂತ್ಕೋ. ಅದೇನಂಗೆ ಮಾತಾಡಿಯ ನೀನು? ಅಲ್ಲ, ಏನು ಮಾತಾಡ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ? ಸುಮ್ಮನಿರು. ಇರೋದು ಹೇಳ್ತಿರೋದು ನಮ್ಮ ಅಮ್ಮ ಊರಿಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು ಕಣವ ಅನ್ಕೊಂಡು ಎರಡು ಸತಿ ಅಪ್ಪನ ಫೋನ್ ಮಾಡ್ತು ಕೇಳಿ ಅಪ್ಪನ್ನೇ. ನಮ್ಮ ಅಪ್ಪ ಒಂಚೂರು ಮಾತಾಡಿ ಕತ್ತಾಡಿ ಮನೆಗೆ ಬರಂಗ್ ಮಾಡ್ಕೊಂಡಿದ್ರೆ ಇವತ್ತು ನಮ್ಮ ಅಮ್ಮ ಎಣಾಗ ಸಾಯ್ತಿತ್ತ. ಮುಚ್ಚಮ್ಮಿ ಬಾಯ, ಮುಚ್ಚು ಬಾಯ, ಕಾಟಿವ್ರಿ ಕತೆ. ನನ್ನ ಮಗಳು ನನ್ನ ಗುಡ್ಡೆಯಲ್ಲಿರುವ ನಿಖಿತನ ಮನೆ ಬಿಟ್ಟು ಓಡಿಸಿದ್ಲು, ಬಾಯಿ ಬಂದಾಗ ಮಾತಾಡಿದ್ಲು ಅಂದ್ಬಿಟ್ಟು ಮಾತಾಡೋದು ಮಾತಾಡ್ಬಿಟ್ಟು ಮಳ್ಳಿ ಅಂಗಡಿಯ ಈಗ ಮಳ್ಳಿ ಅಂಗಡಿ ತೊಡಗಾಲಿ ನೀನು. ಲೋಪರ್ ಮುಂಡೆ ಇಷ್ಟ ಎಲ್ಲ ಆಗಕ್ಕೆ ನೀನೇ ಕಾರಣ. ಅವಳು ಹೆಂಗೋ ಮನೇಲಿದ್ಲು, ಪ್ರೀತಿಸ್ಕೊಂಡು ಹೋಯ್ತೀನಿ ಅನ್ಕೊ ಓಡೋದವಳು ನೀನು ಓಡೋದ್ಮೇಲೆ ತರ ಬಂದಿದ್ದು ನನ್ನ ಮಗಳು ಬಿಟ್ಟಿರ್ಬೇಡ್ದು ನಾನು ಅಂದ್ಬಿಟ್ಟು ಎಲ್ಲಕ್ಕೂ ಮೂಲ ಕಾರಣ ನೀನೇ. ತಿರ್ಗಾ ಬೊಗಳ್ತೀಯಲ್ಲ ನಾಚಿಗೆಲ್ದನೆಯ. ಕುತ್ಕಡೆ ಬಾಯಿ ಮುಚ್ಕೊಂಡು ನನ್ನ ಮಗಳು ಹೇಳಿ ನೀವು ನನಗೆ. ನನ್ನ ಮಗಳು ನನ್ನ ಕೊಟ್ಟೆ ಎಲ್ಲನೂ ಹೇಳಿದ್ಲು. ಅವ್ವ ನಿಖಿತಾ ನನಗೆ ಬಾಯಿ ಬಂದಾಗ ಮಾತಾಡಿದ್ಲು. ಅಯ್ಯೋ, ನಾನು ಇರಕ್ಕಿಲ್ಲ ಕಣವ್ವ ಅಂತ. ಇನ್ನು 4 ದಿವಸ ಬುದ್ಧಿ ಕಲೀಲಿ ಅಂದ್ಬಿಟ್ಟು ನಾನು ಹಂಗೆ ಹೋದ್ರು ಅಲ್ಲಿ ಅನ್ಕೊಂಡು ಸುಮ್ಮನೆ ಆದೆ. ಹಿಂಗಾಯ್ತದೆ ಅಂದ್ಬಿಟ್ಟು ಕನ್ಸು ಮನ್ಸಲ್ಲಿ ಅನ್ಕೊಂಡಿತ್ತಿಲ್ಲೋ. ಅಯ್ಯೋ, ಎಲ್ಲ ಸೇರ್ಕೊಂಡು ನಾಟಕ ಮಾಡ್ತಿದ್ದೀರಾ ಮದುವೆ ಮಾಡಕ್ಕೆ ಅಂತ ಯಾಕಿದ್ರಿ ನಮ್ಮ ಅಪ್ಪನಿಗೆ? ನಮ್ಮ ಅಪ್ಪನ ಮದುವೆ ಮಾಡ್ತೀವಿ ಅಂತ ಗೊತ್ತಾದ್ಮೇಲೆ ನಮ್ಮಮ್ಮ ಜಾಸ್ತಿ ಡಿಪ್ರೆಷನ್ಗೆ ಹೋಗಿದ್ದು. ಅಯ್ಯೋ, ಯಾವ ಮದುವೆನೂ ಮಾಡ್ತಿದ್ದೀರಾ, ಮುಂಜಿನೂ ಮಾಡ್ತಿದ್ದೀರಾ ಕಣವ್ವ. ಇಲ್ಲ ಇಲ್ಲ ಹೋದ ಯಾಕೆ ಮಾತಾಡಿಯೇ? ಸುಮ್ಮನೆ ನಾವು ಹಿಂಗಾರೆ ಅಂತ ಬಂದಾಳೇನು ಅಂದ್ಬಿಟ್ಟು ಅವತ್ತು ಅವೇನು ಫೋನ್ ಮಾಡಿ ಹೇಳ್ತದೆ ಅಂತ ನನಗೆ ಗೊತ್ತಿದ್ದೆ. ಅವ್ರ ಮನೆ ತಗ ಕೂತ್ಕೊಂಡು ನಾನು ಹಂಗಂದಿದ್ದು ಕಣವ, ನನ್ನ ಮಗನಿಗೆ ಹೆಣ್ಣು ನೋಡಕ್ಕೆ ಹೋಯ್ತೀವಿ ಅಂದ್ಬಿಟ್ಟು. ಹಂಗಾರೆ ಹೇಳಿದ್ರ ಅರೆಯ ಬಂದ್ಗಿಂದಳ ನೋಡದ ಅನ್ಕೊಂಡು ಇದು ಮಾಡ್ದು, ಏನೋ ಒಂಥರ ಆಸೆ ಮಾಡ್ದು. ಆದರೆ ಈ ಥರ ಮಾಡಿಬಿಟ್ಟು ಎಲ್ರ ಬಾಯಿಗೂ ಮಣ್ಣಾಕ್ಬಿಟ್ಟು ಹೋಯ್ತಾಳೆ ಅಂತವ ಅನ್ಕೊಂಡಿತ್ತಿಲ್ಲೋ. ಅಯ್ಯೋ ಅಯ್ಯೋ, ಏನವ್ವ ಮಾಡಿದ್ದು ನಾವು? ಕೊಡ್ಬಾರ್ದು ಕಿರ್ಕುಳ ಕೊಡ್ತಿದ್ವ, ಏನಾದ್ರು ಬುದ್ಧಿ ಕಲ್ತ್ಕೊಂಡು ಇವತ್ತು ಕಾಡೆಣ ಆಗಿ ಓದ್ಲಲ್ಲಪ್ಪೋ. ಎಲ್ಲ ಕೈಲುವೇ ನನ್ನ ದುರ್ಸ್ಬಿಟ್ಟು ಇವತ್ತು ಓದ್ಲಲ್ಲ ಬಿಕ್ತಿ ಅಮ್ಮ. ಏನು ಅರೆಯಾಗಿತ್ತ ಅವಳಿಗೆ? ಯಾಕಂಗ ಅನ್ಕೊಂಡಿರಿ ನೀವು? ಇರಕ್ಕಾಗ್ದತ್ ಅವಳು ಹೋಗವಳೆ. ಸುಮ್ಮನಿರಿ ನೀವು, ಅಳ್ಬೇಡಿ ನೀವು. ಏನು ಗಂಡನ್ ಗಿಟ್ ಮಾಡಿಕೊಂಡು ಮಕ್ಳು ಕೊಟ್ಟೆ ಸೊಸೆ ಕೊಟ್ಟು ಚೆನ್ನಾಗಿರ್ಬೇಡ ಅಂತ ಹೇಳಿತ? ಮನೇಲಿ ಕೆಲಸ ಮಾಡ್ಬೇಕಂತಾರೆ, ಏಡಿಗೊಳಗೆ ಸತ್ರೆ ಅವ್ರನ್ನ ಏನು ಮಾಡಕ್ಕದದು? ಒಂದು ಮನೆ ಅಂದಮೇಲೆ ಒಂದು ಕೆಲಸ ಒಂದು ಭಾಗ ಇದ್ದೇ ಇರ್ತದಪ್ಪ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಬಿಟ್ಟು ಕೆಲ್ಸಕ್ಕೆ ಎದ್ರಕೊಂಡು ಸತ್ತೋಗ್ಬಿಟ್ರೆ ಅದಕ್ಕೆ ಯಾರೊಡೆ ಬಿಟ್ಟೆಮ್ಮ? ನೀವೇ ಕತ್ತೀರಿ ನೀವು? ಸುಮ್ ಕೂತ್ಕೊಳ್ಳಿ ನೀವು. ಅಳೋದು ಬೇಡ, ಕರೆಯೋದು ಬೇಡ. ಅವಳಿಗೆ ಹರಿಯಾಗಿತ್ತಿಲ್ಲ, ಹರಿಯಾಗಿತ್ತಾ? ಸರಿ ಬಿಡಿ. ನನ್ನ ಹಣೆ ಬರ ಸರಿ ಇಲ್ಲ ಕಣವ್ವ. 2 ತಿಂಗಳು ಮಗಿನ ನನ್ನಿಂದ ದೂರ ಮಾಡಿದ್ರು. ನಾನು ಪಟ್ಟ ಕಷ್ಟ ಯಾರಿಗೂ ಬೇಡ. ಹೆಂಗೋ ಮಗ ಸೊಸೆ ಬಂದ್ರಲ್ಲ ಅಂತ ಖುಷಿ ಪಟ್ಕೊಂಡು 12-20 ಜವಾಬ್ದಾರಿನೂ ಎಲ್ಲ ಅಧಿಕಾರನೂ ನಾನು ಕೊಟ್ಟಿತ್ತಿಲ್ವ? ಅದನ್ನ ಉಳಿಸ್ಕೊಳಕ್ಕೆ ಯೋಗ್ಯತೆ ಇಲ್ದನೆಯ ಇವತ್ತು ಹಿಂಗೆ ನೀರು ಪಾಲಾಗಿ ಸತ್ಲಲ್ಲಪ್ಪೋ.
ಸೈಡಿಗೆ ಬನ್ನಿ ನೋಡಿಮ್ಮ, ಸೈಡಿಗೆ ಬರಬೇಕು. ಯಾರು ಇಲ್ಲಿ ಗಲಾಟೆ ಮಾಡಬಾರ್ದು. ಯಾರ್ರೀ ಅವ್ರ ಯಜಮಾನ್ರು? ಯಾರ್ರೀ?
ಸರ್, ನಾನು ಸರ್, ನಾನೇ.
ಏನ್ರಿ, ಏನಾಗಿತ್ತು? ನೀವೇ ಏನಾದ್ರು ಈ ಥರ ಮಾಡಿದ್ರ?
ಅಯ್ಯೋ ಸರ್, ನಾನು ಯಾಕೆ ಸರ್ ಈ ಥರ ಮಾಡಾನೆ?
ಏನು ನಿಮ್ಗೂ ಅವ್ರಿಗೂ ಏನಾದ್ರು ಜಗಳ ಐತೇನ್ರಿ?
ಸರ್, ಸಣ್ಣ ಪುಟ್ಟ ಜಗಳ ಆಯಿತು. ನನ್ನ ಮಗಳು ಮನೆ ಇದ್ರು ಸರ್, ನನ್ನ ಮಗಳು ಮನೆ ಇದ್ರು. ಅದೇನೇನು ಯತ್ನೆ ಮಾಡ್ಕೊಂಡ್ರು. ನೆನೆ ದಿವಸ ಏನೋ ನಮ್ಮ ಅತ್ತೆ ಮನೆಗೆ ಬಂದು ನಮ್ಮ ಅತ್ತೆ ಮನೇಲಿ ಇರ್ತೀನಿ ಅಂದ್ರಂತೆ. ಹಿಂಗೆ ಗಂಡು ಮನೆ ಬಾಳಕಿಲ್ವಲ್ಲ ನೀನು ಅಂತ ಒಂದು ನಾಲ್ಕು ಮಾತಂದದೆ. ಅಷ್ಟಕ್ಕೆ ಈ ಕೆಲಸ ಮಾಡ್ಕೊಂಡವಳೆ.
ಯಾರ್ರೀ ಅವ್ರ ಅತ್ತೆ?
ನಾನೇ ಕಣಪ್ಪ, ನನ್ನ ಮಗಳೇ ಅವಳು.
ಯಾರ ಮೇಲಾದ್ರು ಅನುಮಾನ ಇದೆಯಮ್ಮ ನಿಮಗೆ? ಹೇಗೆ ನಿಮ್ಮ ಅಳಿಮಯ್ಯ ಹೇಗಿತ್ತು ಅವರಿಬ್ರು ಸಂಬಂಧ? ನಿಮ್ಮ ಅಳಿಮಯ್ಯನೇ ಈ ಕೆಲಸ ಮಾಡಿರ್ಬೋದು ಅಲ್ವಾ?
ಅಯ್ಯೋ ಇಲ್ಲ ಕಣಪ್ಪ, ನನ್ನ ಮಯ್ಯ ಚಿಂದಂತೇವನು. ಆ ಮುಂಡೆನಿಗೆ ಏನಾದ್ರು ಮುಂಡೆ ಅವಳೆಯ ಅಕ್ಕಿ ಕೆಲಸ ಮಾಡ್ಕೊಂಡವಳೆ ಹೊರ್ತು ಈ ಸಾವಿಗೆ ಯಾರೂ ಹೊಣೆಯಲ್ಲ. ಅವಳ ಸಾವಿಗೆ ಅವಳೆಯ ಹೊಣೆ ಕಣಪ್ಪ. ನನ್ನ ಹೊಟ್ಟೆಗೆ ಬೆಂಕಿ ಹಾಕ್ಬಿಟ್ಟು ಹೋದ್ರಲ್ಲಪ್ಪ. ಇಬ್ರು ಮಕ್ಕಳ ಎತ್ತಿ ಇಬ್ಬರಿಂದಾನೂ ನನಗೆ ನೆಮ್ಮದಿ ಸಿಗಲಿಲ್ಲ. ಎತ್ತರುವೆ ಒಳ್ಳೆ ಮಕ್ಳು ಇರಬೇಕು, ಹುಟ್ಟಿದ್ರು ಹೊಟ್ಟೆ ಒಳ್ಳೆ ಮಕ್ಕಳು ಹೊಟ್ಟೆಲಿ ಹುಡ್ಬೇಕು. ಇಲ್ದರೆ ತಂದೆ ತಾಯಿಗೆ ಒಳ್ಳೇದಾಗಕ್ಕಿಲ್ಲ, ನೆಮ್ಮದಿ ಸಿಗಕ್ಕಿಲ್ಲ. ಅವಳಿಂದ ಅವಳು ಮಾಡ್ಕೊಂಡಾಳೆ ಹೊರ್ತು ಇದಕ್ಕೆ ಯಾರನ್ನೂ ಹೊಣೆ ಮಾಡಬೇಡಿ ನಿಮ್ದು ಅಮ್ಮಯ್ಯ.
ನೋಡಿ, ಆ ಹೆಣ ತಗೊಂಡೋಗಿ ಪೋಸ್ಟ್ಮಾರ್ಟಮ್ ಮಾಡಬೇಕಾಗುತ್ತೆ. ಅಯ್ಯೋ ಬುದ್ಧಿ ನಿಮ್ದು ಅಮ್ಮಯ್ಯ. ನೋಡಿ, ಈ ಕೆಲಸ ಮಾಡ್ಕೊಂಡವಳೆ. ಇದು ನೀವು ಪೋಸ್ಟ್ಮಾರ್ಟಮ್ ಅದು ಇದು ಅಂದ್ಕೊಂಡು ಕಂಪ್ಲೇಂಟು ಗಿಂಪ್ಲೇಂಟು ಅದು ಯಾವುದು ಬೇಡಿ. ನಮಗೆ ಹಣ ಕೊಟ್ಬಿಡಿ, ನಾವು ಸುಟ್ಟಾಕತ್ತೀವಿ. ಈ ಸಾರ್ವಜನಿಕರೇ ಕಂಪ್ಲೇಂಟ್ ಕೊಟ್ಟಿದ್ದಾರಪ್ಪ. ಸರ್, ನಿಮ್ದು ಅಮ್ಮಯ್ಯ ಅಂತೀವಿ, ಬೇಡಿ ಸರ್. ನಾವು ಇಲ್ಲೇ ಸುಮ್ಮನೆ ಕುಯ್ದಿಕ್ಕೆ ಒರ್ಸೋದೆಲ್ಲ ನಮ್ಗೆ ಇಷ್ಟ ಇಲ್ಲ ಸರ್. ದಯವಿಟ್ಟು ನೋಡಿ, ಯಾವ್ದು ಮನಸ್ಥಿತಿ ಯಾಕೋ ಸರಿಯಾಗಿತ್ತಿಲ್ಲ, ಏನೋ ಆಯಿತು. ದಯವಿಟ್ಟು ಒಂದು ಸಂಸ್ಕಾರ ಮಾಡೋಕೆ ನಮಗೆ ಅವಕಾಶ ಮಾಡಿಕೊಡಿ. ನಮಗೆ ಯಾರ ಮೇಲೆ ಒಂದು ಮನವೂ ಇಲ್ಲ, ಏನೂ ಇಲ್ಲ.
ಸರ್, ದಯವಿಟ್ಟು ನನ್ನ ಹೆಂಡತಿ ಕುಯ್ದಕ್ಕೂ ಅದು ಮಾಡಬೇಡಿ ಸರ್. ಅವಳು ಒಂದು ಕಡ್ಡಿ ಚುಚ್ಕೊಂಡ್ರು ಅಳ್ತಿದ್ಲು ಸರ್. ಒಂದು ಹೀರ ಕಚ್ಚಿದ್ರು ಭಾಳ ಸಂಕಟ ಪಡ್ತಿದ್ಲು ಸರ್. ಇವತ್ತಲ್ಲ ನಾಳೆ ನನ್ನ ಹೆಂಡತಿ ಬುದ್ಧಿ ಕಲಿತಾಳೆ, ಮನೆಗೆ ಬರ್ತಾಳೆ ಅನ್ಕೊಂಡು ಕನ್ಸು ಕಾಣ್ತಿದ್ದೆ ಸರ್. ಭಾಳ ಇಷ್ಟಪಟ್ಟು ಮದುವೆ ಆಗಿದ್ದು ಸರ್ ನಾನು. ಅವಳನ್ನ ಪ್ರೀತಿಸ್ಕೊಂಡು ಮದುವೆ ಆದೆ. ನಮ್ಮವ್ವ ಬೇಡ ಅಂತೂ ಹೆಣ್ಣೊಳಗೆ ಹೊರ್ಟು ಬಂದು. ಆಗ ನಾನು ಹುಡುಗಿರೊಬ್ರು ಇಷ್ಟ ಆಯಿತು ಅಂದ್ಬಿಟ್ಟು ಒಬ್ರಿಗೊಬ್ರು ಇಷ್ಟಪಟ್ಕೊಂಡು ಮದುವೆ ಅದು. ಇವತ್ತು ಈ ಪರಿಸ್ಥಿತಿ ಆಯ್ತದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಸರ್. ದಯವಿಟ್ಟು ಸರ್, ಅವಳನ್ನ ಕುಯ್ದು ಕೊರತೆ ಮಾಡೋದು ಬೇಡ ಸರ್. ನನ್ನ ಹೆಂಡ್ತಿನ ನಿಮ್ದು ಅಮ್ಮ ಹೇಳ್ತೀನಿ ಸರ್, ನಿಮ್ಮ ಕಾಲು ಕಟ್ಕೊತೀನಿ. ನಾನು ಎತ್ತಿ ಕುಯ್ದು ಕೊರ್ದು ನೋಯಿಸ್ಬೇಡಿ ಸರ್. ನಿಮ್ದು ಅಮ್ಮಯ್ಯ ಸರ್, ನಿಮ್ಮ ಕಾಲು ಕಟ್ಕೊತೀನಿ ಸರ್.
ಓಕೆ ಓಕೆ, ನೋಡಿ ನಿಮ್ಮ ಫೀಲಿಂಗ್ಸು ನಮ್ಗೆ ಅರ್ಥ ಆಗುತ್ತಪ್ಪ. ನಾಳೆ ಏನು ಸಮಸ್ಯೆ ಬಂದರೂ ನೀವು ತಲೆ ಕೊಡಬೇಕಾಗುತ್ತೆ.
ಆಯಿತು ಸರ್, ಆದರೆ ಏನು ಯಾರೂ ಏನು ಮಾಡಿಲ್ಲ ಸರ್. ಅವಳಿಂದಾಗ ಅವಳೇ ಜೀವ ಕಳ್ಕೊಂಡಳೆ ಬರ್ತು, ಯಾರು ಅದಕ್ಕೆ ಹೊಣೆಯಲ್ಲ ಸರ್. ದಯವಿಟ್ಟು ಸರ್, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ಸರ್, ಬಿಟ್ಬಿಡಿ ಸರ್.
ಸರಿ ಸರಿ ಆಯಿತು, ಓಕೆ. ಅವ್ರು ಏನಾರು ಎತ್ತಿಸ್ಕೊಡಕ್ಕಿಲ್ಲ ಅನ್ಸುತ್ತೆ ಪೊಲೀಸ್ನವರು. ಇಲ್ಲೆಲ್ಲ ಕಂಪ್ಲೇಂಟ್ ತಗೊಂಡ್ರೆ ಎತ್ಕೊ ಹೋಗ್ತಾರೆ ಅವರು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ. ಈಗ ಹೆಂಗೆ ಎತ್ಕೊಂಡು ಹೋದ್ರೆ ನಮ್ಮ ನಮ್ಮ ಕಡೆ ಏನಾದ್ರು ಇಳಿಸ್ಬಿಟ್ಟು ಎತ್ತಿಸ್ಬಿಟ್ಟು ಸೂಟ್ ಹಾಕ್ಬೇಕು ಅಷ್ಟೇ, ಇನ್ನೇನು ಇಲ್ಲ. ಸರಿ ಸರಿ ಆಯಿತು, ಯಾರನ್ನಾರು ಕರ್ಕೊಬತ್ತೀನಿ. ಇನ್ನು ಜಾಸ್ತಿ ಹೊತ್ತು ಮುಡಿಕೊಳಕ್ಕಾಗಿಲ್ಲ, 3-4 ದಿವಸ ಆಗದೆ ವಾಸನೆ ಬರ್ಬಿಟ್ಟದೆ ಅಣ್ಣ. ಸರಿ ಸರಿ ಆಯಿತು, ಯಾರನ್ನಾರೇ ಬರೋ ಕೇಳಿ ನೋಡೋದ.
ಅಯ್ಯೋ ಅಯ್ಯೋ ಮಗಳೇ, ಅವ್ನು ನೋಡಿದ್ರೆ ಅವನು ಕವಲೆಗೆ ಬಿದ್ದು ಹೆಂಗೆ ಪ್ರಾಣ ಕಳ್ಕೊಂಡ, ಇವಳು ಕೆರೆಗೆ ಬಿದ್ದು ಹಿಂಗೆ ಕಳ್ಕೊಂಡ್ಲಲ್ಲವ್ವ. ನನಗೆ ಒಂದು ನೋವು ಮೇಲೆ ನೋವು, ನೋವು ಮೇಲೆ ನೋವು ಕೊಡ್ತಾ ಕೂತಾರಲ್ಲವ್ವ. ನಾನು ಏನೋ ಅನ್ಯಾಯ ಮೋಸ ಮಾಡಿದೆ, ನಾನು ಯಾರಿಗೆ ಮೋಸ ಮಾಡಿದ್ದೆ, ಯಾರಿಗೆ ಅನ್ಯಾಯ ಮಾಡಿದ್ನಪ್ಪೋ. ಅಮ್ಮ ಅಮ್ಮ, ಸಾಯ್ಬೇಕಾದ್ರೆ ನಾನು ಯಾರು ನೆನಪರ್ನಿಲ್ವಮ್ಮ ನಿನಗೆ? ನನ್ನ ಮಗಳನ್ನ ಬಿಟ್ಬಿಟ್ಟು ನನ್ನ ಮಗಳಿಗೆ ಯಾರು ದಿಕ್ಕು ಅನ್ನೋದು ನಿನ್ಗೆ ನೆನಪರ್ನಿಲ್ವಮ್ಮ? ಅಮ್ಮ ಅಮ್ಮ, ನನ್ನ ನೆನ್ಕೊಂಡಿದ್ರೆ ನೀನು ಈ ಥರ ಮಾಡ್ಕೊಂಡಿದ್ದಿಲ್ಲ ಕಮ್ಮ. ಎಡದಲ್ಲಿ ನಾನು ಬಿಟ್ಬಿಟ್ಟು ಹೋಯ್ತಿದ್ದಿಲ್ಲ. ಈ ಚಿಕ್ಕ ವಯಸ್ಸಿಗೆ ತಾಯಿಲಿ ತಬ್ಲಿ ಮಾಡ್ಬಿಟ್ಟಲ್ಲಮ್ಮ ನನ್ನ. ಅಮ್ಮ ಅಮ್ಮ, ನೀನು ಈ ಥರ ಮಾಡ್ಕತೀಯ ಅಂತ ನನಗೆ ಗೊತ್ತಿದ್ದಿಲ್ಲ ಕಣಮ್ಮ ನನಗೆ ನಿಜವಾಗ್ಲೂ. ಅಮ್ಮ, ಅಯ್ಯೋ ಅಯ್ಯೋ, ನೀನು ಹಿಂಗೆ ಮಾಡ್ಕತೀಯ ಅಂತ ಗೊತ್ತಿದ್ರೆ ನಾನು ಎತ್ತಗಾರು ಹೊಂಟೋಗನಲ್ಲವ. ನೀನು ಚೆನ್ನಾಗಿರುವಂತ ಬಿಟ್ಬಿಟ್ಟು ಹೊಂಟೋಗನಲ್ಲವ, ನನ್ನಿಂದ ಅಷ್ಟು ನಿಂಗೆ ನೋವಾಗಿದ್ರೆ.
ಈಗ ಸುಮ್ಮನಿರಿ, ಈಗ ಎಷ್ಟು ಹತ್ರ ಅಷ್ಟೇ ಬಿಟ್ರು ಅಷ್ಟೇ, ಯಾಕೆ ಹತ್ಕೊಂಡು ಇದು ಮಾಡ್ಕೊಂಡಿರಿ? ಸುಮ್ಮನಿರೀಗ, ಅಳ್ಳೋದು ಬೇಡ ಕರೆಯೋದು ಬೇಡ, ಏನೋ ನಿಮ್ಮದೇ ಅಂತ ಸಂಸ್ಕಾರ ಮಾಡಿ ಮುಗ್ಸದ, ಸುಮ್ಕಿರೀಗ.
ಅಯ್ಯೋ, ನಮ್ಮ ಮನೆಗೆ ಬೆಂಕಿ ಕಸ್ಬಿಟ್ಟು ಬೇಯಿಸ್ಕೊಂಡು ಹೋಯ್ತಾ ಇದೆಯವ್ವ. ನನ್ನ ಮಗಳ ಬಾಳಿಗೆ, ನನ್ನ ಮಗಳ ಬಾಳ ಹಾಳು ಮಾಡಿಬಿಟ್ಟು ಹೋಯ್ತಾ ಇದೆಯೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.